Yes friends, ಈಗ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ಎಲ್ಲರಿಗೂ ಗುಡ್ ಈವ್ನಿಂಗ್. ಈಗ ಈವ್ನಿಂಗ್ ಕೆಲಸ ಸ್ಟಾರ್ಟ್ ಆಗೈತಿ. ಕಸ ಅದು ಗುಡಿಸ್ಬೇಕು, ಬಾಂಡೆ ತಿಕ್ಕಬೇಕು. ತಂಗಿ ಈಗ ರೊಟ್ಟಿ ಮಾಡ್ತೀನಿ ಅಂತಂದು ರೊಟ್ಟಿ ಮಾಡಕ್ಕಂತಾಳ. ಈಗ ನಮ್ಮ ಚಿನ್ನಿ ಮಲ್ಕೊಂಡಾಳ. ಸೊ ನಾನೀಗ ಸಾಂಬಾರು ಅವೆಲ್ಲ ಮಾಡಬೇಕು. ಬಟ್ಟೆ ತೊಗೊಂಡು ಹೋಗೋಣ ಅಂತಂದು ಬಂದೀನಿ ಟೆರೆಸ್ ಮ್ಯಾಗ. ಚೆನ್ನಾಗಿ ಒಣಗ್ಯ ನೋಡ್ರಿ. ಬಿಸಿಲು ಅಂಕ ರೆಮ್ ಅಂತ ಇರ್ತೈತಿ. ಟೆರೆಸ್ ಮೇಲೆ ಬರೋಕ್ಕಾಗಂಗಿಲ್ಲ. ಇನ್ನು ಅರ್ಬಿ ಒಣಾಕ್ಬೇಕಾದ್ರೆ ಕಾಲು ಸುಡಾಕಂತಿದ್ದು. ಹ್ಞೂ, ಆ ಪರಿ ಬಿಸಿಲು.
ಯಾಕಿರ್ಬೇಕಿಕ್ಕಿ?
ಇವು ಶಾಂತವ ಇನ್ ಜೋಳಗೆ ಹಾಕೋದು ಡೇಂಜರ. ಭಾಳ ಬಿದ್ದು ಅಂಬಿಗೆಲ್ಲ ಹಚ್ಚಳ ಬೇ ಜೋಳ್ಯಾಗ. ನಾ ಈಗ ಹಿಂಗೆ ಕೆಳಗಡೆ ಬರಕ್ ಓಡ್ ಬಂದೆ. ಏನ ನೀನ
ಏ ಅನ್ವಿತಾ, ಹೆಂಗ್ ಮಾಡಿದಿ?
ಮಕ್ಕೊಂಡ ಅಂತಂದು ಇದು ಮಾಡಂಗಿಲ್ಲ ನೋಡಿ ನೀವು.
ಆ ಹೆಂಗ್ ಮಾಡಿದಿ ಜೋಳ ನೀನು? ಆಗಂಡ
ಸಾಕು ಮಾಡ್ಯಾಳ ಇವತ್ತು ಜೋಳ್ಯಾಗ.
ಒಂದೊಂದು ಒಂದೊಂದು ಕಲಿತಾ ಇದ್ದಿನ.
ಅಯ್ಯೋ, ವಾಟಿನ ರೂಮ್ ಅಂದ್ ನಂದು. ಚಿನ್ನಿ ಕಮ್ಮಿ ಮಾಡಿರಲ್ಲ ಇವತ್ತು.
ತಳಗ ಹಾಕೊಂಡ್ರು ಎದ್ದು ಓಡ್ತಾ ಮುಕ್ಕೊಂದ್ರ.
ಹ್ಞೂ, ನಿಂತಲ್ಲಿ ನಿಂದ್ರಲ್ಲ, ಕುಂತಲ್ಲಿ ಕುಂದ್ರಲ್ಲ.
ಹಂಗೆಲ್ಲ ಮುಕ್ಕೊಂದಾಗ ತಳಗನು ದಬ್ಬ ಬಿದ್ದು ಅಂಬಿಗಲ ಹಚ್ಚಿ ನಿಂತು ಬಿಡ್ತಾಳ ಆಕ.
ನಿನ್ನ ಜೊಳಗ್ಯಾಗಿನ ಎದ್ದಾಳ ಅಂದ್ರ ಆಡಕತ್ತಾಳ ಬಿಡಂತ ಬಿಡೋಂಗಿಲ್ಲ ನೋಡಿ ನಿನ್ನ ಜೊಳಗ್ಯಾಗ. ಹ್ಞೂ, ಬರಲ್ಲ ತಗೋರಿ ತಳಗ ಎದ್ದಾಳ ಅಂದ್ರ.
ಇವು ಇಟ್ಟು ಮೆತ್ತನ್ ಮಾಡ್ತೀನಿ ನೋಡ ರೊಟ್ಟಿ ಮೆತ್ತಾಗಿತ್ತಿತ್ತು.
ಮತ್ತೆ ಮಾಡಿ ಸಾಕು ಅನ್ನಕ್ಕೆ. ಓನ್ ಮಾಡಿದಿ ಇವತ್ತು? ಎದ್ದಿದ್ ನೋಡ್ಬೇಕವ್ವ ಈಕಿದು.
ಮತ್ ಹಂಗ ಒದರ್ಬೇಕಿಲ್ಲ, ನೋಡ್ತಿದ್ದೆ ನಾನು.
ಹ್ಞೂ, ಬೀಳ್ತಾವ ಅಂತಂದು ಹಿಡ್ಕೊಂಡೆ.
ಮುಂದೆ ಹಂಗ ನಿಂದಿರ್ಬೇಕಿತ್ತು.
ಬರಗ್ನ ತಗೊಂಡ್ ಯಾವ ಮತ್ತೆ ಬೀಳ್ತಾವ ಅಂತಂದು ನೀನು ಹೋದ್ರು ಅಷ್ಟು ಇದು ಎಲ್ಲಿ ಇರ್ಬೇಕು. ಅವಾಗ ಗಾಬಾಗಿದ್ದೆ ನಾನು. ನಿಮ್ಮ ಮಮ್ಮಿ ನೋಡ್ತಿದ್ಲ ಅಂತ ನೋಡ್ತಾಳ ಹೆಂಗ ನಿಂತಿದ್ದೆ ಅಂತೇಳಿ. ನಿಂಗೆ ಆಳ ಬಿದ್ದಾಳ ಅತ್ತ ಮಾರೈತಿ ಬಗಲ್ ಕಡೆ ಅತ್ತ ಮಾರೈತೆ.
ಹ್ಮ್
ಮತ್ತು ಅತ್ತ ಪಲ್ಟಿ ಹೊಡೆದ್ರ ಇದು ಮುಂದಲಿದ್ರೆ ಅವ್ನ ಅವ್ನು ಹಿಡ್ಕೊಂಡ ಅವನ ಅಂಬಿಗಲ್ಲಿ ಹಚ್ಚಿ ಇನ್ನು
ಹ್ಮ್ ಏಯ್ ಗುಂಡಿ, ಅನ್ವಿತಾ, ಅನ್ವಿತಾ,
ತಗೋ ಕಮ್ಮಿ ಮಾಡ್ತಿದ್ಲ ಇವತ್ತ. ನಾನು ಬರಗ್ನ ನೋಡಿಲ್ಲ ಅಂದಿದ್ರ ಬಿದ್ದ ಬಿಡ್ತಿಲ್ಲಲ್ಲೇ.
ಅನ್ವಿತಾ, ಏನ್ ಮಾಡಿದ್ರಿ? ಆ
ಹೊಸ ಹೊಸದು ಕಲಿಯಾಕತ್ತಾಳ ಮಗಳು. ಈಗಿನ್ನ ಅವನ್ನ ಎಬ್ಸ್ಲ, ಅವನ್ನ ಎಬ್ಸ್, ಅವನ್ನ ಕಿಕ್ಕೊಲ್ಲೆ ತಗೋಯವ. ಮೊಮ್ಮಗಳು ಹೊಸ ಹೊಸ ಕಲಿಯಾಕತ್ತಾಳ ನೋಡು.
ಬಾ.
ಅನಿತ, ಏನಿದೆ ನಿನ್ನ ಆಟ?
ಹೋಗ್ರಿ ಅಜ್ಜಿ ಹತ್ರ.
ಹೌದಾ? ಓದ್ ನಿಂತಿದ್ದೆ, ಓದ್ ನಿಂತಿದ್ರು.
ತಳಗನು ಬಿಡುವಂಗಿಲ್ಲ. ಹ್ಮ್ ಹ್ಞೂ
ಇನ್ನೊಂದು ನಿಂತಿದ್ರೆ
ಜೋಳಿಗೆ ಹಾಕೋದು ಡೇಂಜರ್ ನೋಡ್ಬೇ ಇನ್ನ.
ಓದ್ ನಿಂತಿತ್ತ.
ಹ್ಞೂ ಹ್ಞೂ
ಹ್ಞೂ ಬಾ ನೋಡು.
ಮಂಕಿ ಅದ ನೋಡುದು ಚಿನ್ನಿ ತೋರ್ಸನಾಕತ್ತ ಅಜ್ಜಿ ನಿನಗೆ. ನಮ್ಮ ಅನ್ವಿತ ಫುಲ್ ನೆಲ ಒರ್ಸಕತ್ತ ನೋಡ್ರಿ, ಕಟ್ಟಿ ಗಿಟ್ಟಿ ಎಲ್ಲ ನೋಡ್. ಚಿನ್ನಿ ಅಲ್ಲಿ ಮಂಗ್ಯಾದ ನೋಡಲ್ಲೇ, ಅಲ್ಲಿ ಮಂಗ್ಯಾದ ನೋಡಲ್ಲ, ಹೋಗೋ ಅಲ್ಲಿ ನೋಡಲ್ಲ, ಎಲ್ಲಲ್ಲಿ ಅಲ್ಲಿ ನೋಡ್ತೀನಿ. ಅಮ್ಮಗೆ ಒಬ್ಬಾಕಿಗೆ ಚಾ ಮಾಡಕ್ ಹೋಗಿ ಮತ್ತೊಂದು ಎಕ್ಸ್ಟ್ರಾ ಒಂದು ಕಪ್ ಆಗೇ ಬಿಡುತ್ತದ. ಅಮ್ಮಗನ ಕೊಡ್ತೀನಿ ಎರಡು ಕಪ್ಪು, ಎರಡು ಕಪ್ ಕುಡಿಯಮ್ಮ ಚಾ ಅಂತೇಳಿ. ತಗೋಯಮ್ಮ ಚಾ ಕುಡಿ, ಇನ್ನೊಂದು ಕಪ್ ಐತಿ.
ಅಯ್ಯ ಇಟ್ ಸಾಕು.
ಮತ್ತೆ ಮತ್ತೆ ನೀರು ಹಸ್ಕತ್ತೀನಿ ಮತ್ತೆ ಆಳಕಾಗೈತೆ ಅಂತ ಹೇಳಿ.
ಈಗ ನೀರ್ ತಕೊಂಡ್ ನಾಲ್ಕು ನೀ ಗಟ್ಟಿಗೈತಿ.
ಆಗಲೇ ಆಳಕಾಗೈತೆ ಅಂದಿ, ಈಗ ಗಟ್ಟಿಗೈತಿ.
ಹ್ಮ್ ಬೇಕಂದ್ರೆ ನೋಡು, ಸುಳ್ಳು ಹೇಳಿದ್ರ ಆಗ ನಿಂಗೆ ಹಿಂಗೆ ತೋರಿಸಿದ್ ಇಲ್ಲಿ ಇಟ್ಟಂತ.
ಅದ್ರಾಗನ ಸ್ವಲ್ಪ ಮಾಡಕ್ಕಾಗಲ್ಲ ಅಯ್ಯೋ, ಮತ್ತದು ಇರುದ ಆ ಕೈ ಚಾ ಮತ್ತದು ನಾನು ಬೇಷ್ ಐತಿ.
ಈಗ ನನಗೆ ಗಟ್ಟಿ ಆಗ್ಬೇಕು.
ಕುಂದ್ರಕ್ ಮನಿ ಬೇಕಲ್ಲ, ಗಾವ್ ನನಗ.
ಚಂದ ಇರ್ಬೇಕು, ಎಷ್ಟು ಗಟ್ಟಿ ಬರ್ರ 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 ಹೋಗ್ಬಿಡ್ತೈತಿ.
ಕುಂದ್ರಾಕ್ ಮನಿ ಎಲ್ಲೈತಿ? ಕುಂದ್ರ ಮನಿ
ಚಕ್ಕ ಮುಕ್ಳು ಹಾಕೊಂಡ್ರಿ
ಏ ಗಾವ್ ಇಲ್ಲ ಅನಿತ ಕುಂದ್ರ ಮನಿ ತಂಬರ್ಬ ಒಳಗೋಗಿ.
ಅಲ್ಲಿ ತಗೋ ಅದ್ರ
ಖರ್ಜೂರನ್ನ
ಯಾವ ಫ್ಯಾನ್ ಆರಿಸ್ರಿ.
ಇನ್ನೂ ಮಾಡ್ಬೇಕನ?
ಸಾಕು.
ಮತ್ತೆ ಯಾಕೆನ ಮಾಡಕ್ ಹಚ್ಬೇಕಂತ
ನೋಡು ರೊಟ್ಟಿ
ಮೆತ್ತಗಾಗಿಲ್ವಲ್ಲ,
ಕೆಬ್ಬನ್ ಕಿಡಿ ಆಗ್ಯಾವ ರೊಟ್ಟಿ, ಕೆಬ್ಬನ್ ಕಿಡಿ.
ಜಿಗಿ ಕಮ್ಮಿ ಹಾಕೊಂಡೆ ಹಂಗಾದ್ರ,
ಜಿಗಿ ಏಟಿಟ್ಟು ಆಟ ಹಾಕೀನಿ,
ಹಿಟ್ಟು ಭಾಳ ಹಾಕೊಂಡಿ ಹಂಗಾದ್ರ.
ಅದಕ್ಕೆ ಏಟ್ ಬೇಕು ಆಟ ಹಾಕೊಂಡಿನಿ. ಹೆಂಗ್ ಅಳಕಾಗುತ್ತೆ ಹಂಗತ್ರ ನಾದೀನಿ ನಾನು. ಹಿಟ್ಟು ಹಾಕಿ ಹಿಟ್ಟು ಹಾಕಿ ಹಿಟ್ಟು ಹಾಕಿ
ಬಗ್ಗೆ ನಂಗೆ ಹಂಗೆ ಗೊತ್ತೇ ಹಿಂದೆ ಗುಂಡಿ ಅಲ್ಲಿ ಏನಾರ ಇಲ್ಲಿ ಒಟ್ಟ ನಂಗೆ ರೊಟ್ಟಿನ ಹಂಚ ಹಂಚನ ರೊಟ್ಟಿನ ಹಾಕಕ್ ಬರಲ್ಲ.
ನಿಮ್ಮ ಅಣ್ಣನ ಮಗ.
ನೀವು ಹಂಗೆ ಹಾಕ್ತೀರ ನೀವು.
ನಂಗೂ ಹಾಕಕ್ ಬರ್ತಿದ್ದಿಲ್ಲ.
ಹ್ಞೂ, ಮತ್ತ
ಮುದ್ದೆ ಆಗ್ಲಿ ಆದ್ರ ಆಗ್ಬಿಡು ಅಂತ ಹಾಕಿದೆ ನಾನು. ಹಾಕಿ ಹಾಕಿ ರೂಢ ಆತದು.
ಲಡ್ಡು ಹೋಗಿ ರೊಟ್ಟ ರೆಡಿ ಆಗೈತಿ ಇಲ್ಲಿ. ಹಿಡ್ಕೊ, ನಿನ್ ನಿನ್ ಕೈಯಾಗ ಹಿಡ್ಕೊ.
ಹ್ಮ್.
ಒಲ್ಲೆ ಅಂತ ನೋಡು, ಒಲ್ಲೆ ಅಂತ.
ಅಲ್ಲಂತ ನೋಡು, ಅಲ್ಲಂತ ನೋಡು.
ಬಾ.
ಹಾಡು ಹಾಡಮ್ಮ.
ಗಂಡ ಗಂಡನ ಮನೆಗೆ ಹೋಗಾಕೆಗೆ ಬೆಟ್ಟದಯ್ಯ ಮುಂಗೈ ಮ್ಯಾಲೆ ಅರ್ಗಿಯ.
ನುಂಗ್ತಾವ ನಕ್ಕೆ.
ಗಂಡ್ಲ ಅಲ್ಲೇ ಗರ್ರ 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 ಆಗತ್ತ.
ಗಂಡನ ಮನೆಗೆ ಹೋಗಾಕೆಗೆ ಎಂಡಿ ಬಟ್ಟ ಗಂಡಾಗ ಹೆಚ್ಚಿನ ಮಂತ್ರ ಗಂಡು ಅದಾರಯ್ಯ ಚಳಿ ಮಂದ ಮಿತ್ರ ಮುಂಗೈ ಮ್ಯಾಲೆ ಅರಗಿರಿ ಅದಲ್ಲ, ಮುಂಗೈ ಮ್ಯಾಲೆ ಅರಗಿರಿ ಕಟ್ಕೊಂಡು ಎರಡು ಮನೆಗೆ
ಏನಂತಾಳ ಅಮ್ಮ? ಏನಂತಾಳ? ಯಾರು ಏನಂತ?
ಆಗಲ್ಲ ಆಗಲ್ಲ, ನೋಡ್ಬೇಕಿತ್ತು.
ನಾವ್ ನಾವ್ ಬರಲ್ಲ.
ಬಿಡು, ನೀ ಎತ್ಕೊಳ್ಳೋದು.
ಅಥವಾ ನಾನು ಬಿಡು, ಇಷ್ಟ್ ಮಂದಿ ನಮ್ಮ ಅಜ್ಜಿ ಅದಳ, ಇನ್ನೊಬ್ಬಾಕಿ ಅಜ್ಜಿ ಅದಳ, ಅಕ್ಕ ಅದಳ, ಚಿಕ್ಕಮ್ಮ ಅದಳ, ದೊಡ್ಡಮ್ಮ ಅದಳ ಅನ್ನ
ನೋಡ್ಕೊಂತಾಳ ನಿಮ್ಮ
ಹ್ಮ್, ಮತ್ಕೊಳಲ್ಲ.
ಚಿನ್ನಿ. ಇಷ್ಟ್ ಮಂದಿ ಅದಳ ಅನ್ನ ಚಿನ್ನಿ.
ಹೌ
ಆಕೆ ಅಂತಿದ್ಲ ನಗ, ನೀನು ನಮ್ಮ ಅಜ್ಜಿ ಅಲ್ಲ.
ನಮ್ಮ ಮಮ್ಮಿ ಆಗ್ಲೇನು? ನಿಮ್ಮ ಮಮ್ಮಿ ನಿನ್ ಮಗಳಾಗಿದ್ರೆ ನಿಂತೆ ಅಂತಿದ್ದಿಲ್ಲ.
ನೋಡಲ್ಲಿ.
ಬೇಡ, ನನ್ನ ತಕತ ಹರಿ ಮರಿ ಹರಿ ಗಾವ್ ಕಿವಿ ಜಗ್ ಕಿವಿ ಜಗ್ ಕಿವಿ ಜಗ್ ಹಂಗಾರ ಹೋಗ್ತಾರ ನಿಮ್ಮ ಅಜ್ಜಿ.
ಕಿವ್ಯಾನ್ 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 ಕಿವ್ಯಾನ್.
ಅಮ್ಮ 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 ಅಮ್ಮ.
ಏನ್ ಮಾಡ್ತಾರ? ಹ್ಮ್ ಹೋಗ್, ಹ್ಮ್ ಹೋಗ್.
ಬದ್ಲ ಬದ್ಲ ಬಣ್ಣ ಚಾಯ್ತು ನಿಮ್ಮ.
ಬಟ್ಲ ಕೈ ಹಾಕ್ತೀಯ? ಹೌದು.
ಹಾಕಿದೆ ಈಗ ಸಾರು ಮಾಡೋದಿಲ್ಲ. ಐತೆ ಹಾಕಿದಿಲ್ಲ.
ಅದಾದ ಮಾಡಿ ಟೈಮ್ ಬರೋಡ್ದಾಗ ಕುಂದ್ರವ ಅಂತೀನಿ.
ಹಾ.
ಬರೀ ಕಸ
ಕೊಬ್ಬರಿ ಕೊಬ್ಬರಿ ಹರ್ಕೋಬೇಕಲ್ಲ,
ಕಸ ಅಂದೆ, ಕೊಬ್ಬರಿ ಹರ್ಕೊಂಡೋಗಿಲ್ಲ, ಕಟ ಕಟ ಜಜ್ಬೇಕ.
ಹರ್ಕೊಂಡ್ ಮಿಕ್ಸಿ ಮಾಡ್ಕೋಬೇಕು.
ಹಸಿ ಕೊಬ್ಬರಿ ಹಾಕು.
ಹ್ಮ್ ಚರಿಗೆ ಹೊಡೆದು ಎರಡು ಸುಣ್ಣ ಇಟ್ಬಿಡ ಒಂದ್ ಚಿನ್ನಿ.
ಹ್ಮ್.
ಹ್ಮ್ ಹ್ಮ್ ಹ್ಮ್
ಹಾ,
ಚರ್ಗಿ ನುಗ್ಗಿಸಿದ್ದಾವೆ ನಿಮ್ ಚರ್ಗಿ.
ಹೊಲಕ್ ಹೋಗ್ಯಾನ ಸಿಂಗಟಿ ತರ.
ಹ್ಮ್
ಇಲ್ಲ, ಬಂದಿಲ್ಲ.
ಹ್ಮ್
ಹೌದನಾ?
ಹ್ಮ್ ಚರಿಗೆ ಜೊತೆ ಆಟ ನಡ್ದೈತಿ ನೋಡ್ರಿ ನಮ್ಮ ಚಿನ್ನಿದೀಗ. ಹಾಯ್ ಮಾಡ್ತೀನಿ, ಆಟಾಡಕತ್ತೀನಿ ನೋಡ್ರಿ ನಾನು ಚರ್ಗಿ ಜೋಡಿ ಅನ್.
ಮೂರು ತುಂಡ ಮೂರು ತುಂಡ ಶೇಂಗಾ.
ಹ್ಮ್ ಚರ್ಗಿ ನಿಂಗೆ ಚಿಡ್ತಾಳ ನಿಮ್ದ.
ಹಲೋ. ಹ್ಮ್ ಖಾಲಿ ಜಜ್ಕೊಂಡಾಳ ಮತ್ತ.
ಹೌದು.
ಇನ್ನು ಖಾಲಿ ಜಜ್ಕೊಂಡಿ ಅಳತಿ ಮತ್ತ.
ಕೈನ ಬ್ಯಾನ್ ಆಗ್ತದೆ.
ಹ್ಮ್ ಹ್ಮ್ ಕೊಟ್ಬಿಡ ಅಜ್ಜಿ ಅವ್ನು ನನಗೆ, ಹಾಕೊಂತೀನಿ ನಾನು.
ತಗೋರಿ ಯಾಕ
ಗೊರ್ಮ ಹಿಡಿತಾಳ ನೋಡಲ್ಲಿ. ಆ ಕೊರ್ಮಳ ಕೈಯಾಗ ತ್ಯಾಚಿನಿ. ಹಾಂ,
ಅವ್ರಿಗೆ ಬಡಿಸ್ತಾಳ ನಿನಗಾಕಿ.
ಹಾಡ ಹಾಡ್ಬೆ ಯಮ್ಮ.
ಗಂಡನ ಮನೆಗೆ ಹೋಗಾಕಿಗೆ ಎಂಡಿ ಬಟ್ ಲೊಯ್ಯ ಗಂಡಗಾರ ಚಳಿ ಮಂತ ಗಂಡಗಾರ ಚಳಿ ಮಂತ ಸುಮಿತ್ರ ಮುಂಗೈ ಮೇಲೆ ಅರಗಿನಿ ಮುಂಗೈ ಮೇಲೆ ಅರಗಿನಿ ಕಟಗೊಂದು ತವರ ಮನೆಗೆ ಹೋಗ್ಕಾಳು.
ಬಾ.
ತವರ ಮನೆಗೆ ಹೋಗುವ ಮುಂಗೈ ಮೇಲೆ ಕಟ್ಕೊಂಡು.
ತಗೋಯಮ್ಮ,
ಏನು
ಮದ್ವೆ ಆಲ್ಬಮ್ಮು ಕುಬ್ಸದ್ದು.
ಅದ ಕುಡ್ಸೋದು ಮದುವೆ ಅದ.
ಹ್ಞೂ, ತಡಿ, ತೆಗೆದು ಕೊಡ್ತೀನಿ.
ನನ್ನ ಕುತ್ಕೊಂಡಿಲ್ ಪಪ್ಪು ನನ್ನ ನೀನ.
ನಾ ಎಲ್ಲಿ ನನ್ನೇ ಬಿಟ್ರಿ ಅಂತ ಕೇಳ್ದೆ ನಿಂದು.
ತೆಗ್ದೇ ಇಲ್ಲ. ನೀನು ತೊಗೊಂಡಕ್ಕಿದೆ, ತೊಗೊಂಬಂದಿ ಅದನ್ನು ಏನು ಇಲ್ಲೇ ಅದಾವ
ಹ್ಞೂ, ತಗೊಂಬಂದಾರ.
ನಿಮ್ಮ ಲಗ್ನದಾಗ ಅವ್ರ ಲಗ್ನ.
ನಮ್ದ ಲಗ್ನ ಬೇ ನೀನು ತಂಗ್ಯಾರ ಲಗ್ನದನ್ನು. ಅಲ್ಲಿ ನೋಡಲ್ಲ ಅಕ್ಕಿ, ಅಕ್ಕಿ ನೋಡಲ್ಲ.
ಅದ್ರ ಬಂದು ಉಳ್ಳಾಡಕ್ಕೆ ಈಗ ಆಕಿ ಹೇಳ್ತೀನಿ ಕೇಳು.
ಹ್ಮ್, ಉಳಿಯಾಡ ನಿಮ್ಮ ಮಮ್ಮಿ ಪಪ್ಪನ ಆಲ್ಬಮ್, ಮಮ್ಮಿ ಮದ್ವೆ ಆಲ್ಬಮ್ದಾಗ
ಅವನೀತ ವನಿತಾ.
ತೋ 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 ಈಕಿನೀಗ ಬಾ ಬಿಟ್ಟು ನೋಡು.
ನೋಡಮ್ಮ.
ಹಿಡ್ಕೊ.
ಹ್ಮ್ ಹ್ಮ್ ಅಲ್ಲಿನ ಇನ್ನೊಂದ್ ಕಡೆ ಅಚ್ಚಿ ಮಾಡು, ನಿಮ್ಮ ಅಜ್ಜಿ ನೋಡ್ತಾಳ.
ಹ್ಮ್. ಆಗ ಆಗ.
ನೋಡಿಕ್ಕಿದ ಬಿಡ್ರಿ, ನಾನು ಅದ್ರಾಗ ನಾನು ನೋಡ್ತೀನಿ.
ಈಟೀಟ ಮುಟ್ಟು ನೀ, ಈಟೀಟ ಮುಟ್ಟು.
ಹ್ಮ್
ಏಟಿಟ
ಹ್ಞೂ
ಯೋ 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 ಚಿನ್ನಿ
ಹ್ಮ್ ತಗೋದ್ಲ.
ಇಲ್ಲ.
ಇನ್ ತಗೋ, ಇದನ್ ತಗೋ, ಬ್ಯಾಗ್ ತಗೊಂಬ ಆಯ್ತಾಗ ಒಂದ್ ತಗೋಬಾ ಇದನ್ನ, ಒಂದ್ ತಗೋಬಾ.
ಹ್ಮ್ ಅದು ಬೇಡ, ಅದು ಬೇಡ.
ಹುಚ್ಚಿ ಹೋದಾಳೆ ಅದ್ರ ಮೇಲೆ.
ಹುಚ್ಚು ಅಲ್ಲ ನಿನ್ ಮದ್ವೆ ಅಲ್ಬಮ್ ಡ್ಯಾಮ್ ಅಂತಾವ.
ಅಳಿತಾರೆ ನೋಡಿ ಇಲ್ಲಿ ಅರ್ಶಿನ ಹಚ್ತಾಳೆ.
ಹ್ಮ್
ಅದು ಚಿಕ್ಕಮ್ಮ
ಹ್ಮ್
ತಗೋರಿ ಯವ್ವ, ಇನ್ನೊಂದು ಹೇಳ್ತೀನಿ.
ಇನ್ನೊಂದ್ ಹೇಳ್ತೀನಿ ತಗೋರ ಯವ್ವ.
ಹ್ಮ್.
ಹಾ ಯೋ ಯೋ ಹರಿತಾ ಪೇಜ್ ಹರಿತಾ ಮತ್ತ.
ಯವ್ವ, ಪೇಜ್ ಬರ್ತಾವ.
ಯವ್ವ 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 ಯವ್ಲೆ ಜತವ ಮಣ್ಣು ನೋಡಿ ಪೇಜ್ ಮಾಡಿದ್ವಿ ನೋಡಿ ಇಲ್ಲಾರ್ದಾಗ ಹೆಂಗಾದ್ರ. ಅವತ್ತು ನೋಡಕ ಬಿಡ್ತಿದ್ಲಿ ಇಲ್ಲಿ ಇದ್ದಿದ್ಲ ಅಂದ್ರ ಚಿನ್ನಿ.
ಹ್ಞೂ
ಮಾರಿ ಬಿಡ್ತೀನಿ ಚಿನ್ನು.
ಮರಿ ಬಿಡಿತನು ಅದಕ್ಕ ಗಪ್ಪ ಹೇಳನು.
ಹ್ಮ್ ಹ್ಮ್.
ಕುಂದ್ರು ಪೂರ ಕುಂದ್ ನೋಡು, ಅಲ್ಲೇ ಅದಿಲ್ಲ ತಗೋ.
ಹಿಡ್ಕೊಂಡಿಲ್ಲ ಅದನ್ನ.
ಎತ್ತ ಮ್ಯಾಕ್ ಎತ್ತಕಿನ ಮೈಲ್ ಚಿನ್ನಿ ಇನ್ ತೋಬಾ ಇದನ್ನ
ಎತ್ತವ ಎತ್ತವ.
ಬರ್ತಾಳೆ.
ಪೋದ ಬಾ ಅಂತ ತಗೋ. ಹಾಂ ಅಲ್ಲ ನಾವು ಹೊಸದ ಐಟಮ್ ಸಿಕ್ಕತ್ ಸರ್ರಿ.
ಹ್ಮ್ ಜಜ್ತಾ.
ಹ್ಞೂ ಇಲ್ಲದ ನೋಡು ಸಂಗಪ್ಪ, ಇಲ್ಲ ನಾವು ಶಿವಪ್ಪ, ಮಲ್ಲ ಮಲ್ಲಪ್ಪ ಅಲ್ಲಿ ಇದ್ದ, ಇಲ್ಲಿ ಅದ.
ಹ್ಞೂ ಅರ್ಶಿನ ಹಚ್ಚಕಂತಾರ ನೋಡ್ರಿ. ಬೇಡವಾ ಬೇಡವಾ ಅದು.
ಇವ
ಯಾರು ಚಿನ್ನಿ ಯಾರೇ ಏ ಸಾರು ಎದ್ರ ಮಾಡ್ಬೇಕು, ಬೊಗಣ ಮಾಡೋಣ ಚಂದ. ಅಮ್ಮ ಅಮ್ಮ ಅಮ್ಮ. ನೋಡ್ರಿ ನಮ್ಮ ತಂಗಿ ಬಂದ್ ನೋಡ್ರಿ ಈಗ ಹೊಲಗಿದ್ದ ಬಂದು ಚಾ ಬಿಸ್ಕಿಟ್ ತಿನ್ನಕತ್ತಾಳ. ನಮ್ಮ ಅಮ್ಮಗೆ ಒಂದು ಮದುವೆ ಅಲ್ವಾ ನೋಡಿದ್ರೆ ಸಾಕತ್ ನಾವು ನಮ್ಮ ಅಮ್ಮಗೆ. ಹ್ಞೂ
ಎಮ್ಮಿಗೆ ಹೋಗಿದ್ದೆ, ಎಮ್ಮಿ ಕಾಯಾಗ ಎಮ್ಮಿ ಬೆದಿಗೆ ಬಂದಿತ್ತು. ಕಟ್ಸ್ ಕಟ್ಸಿದ್ನ ಅಜ್ಜ.
ಹ್ಞೂ ಎಮ್ಮಿಗೆ ಹೋಗಿದ್ದಿ?
ಹ್ಞೂ.
ಹ್ಞೂ ಸಣ್ಣಕ್ಕಿದ್ದಾಗ.
ಸಣ್ಣಕ್ಕಿದ್ದಾಗ ಕಟ್ಸಿದ್ನ.
ಹ್ಞೂ
ಇದನ್ನ ಎಮ್ಮಿಗೆ ಅಡ್ಡಾಡ್ಸ್ಕೊಂತ ಹೋಗಿ ನೀರು ಕುಡ್ಸ್ಕೊಂಬಾರವ ಬರ ಅದ ಮನಗಿಸ್ಬೇಡ ಅಂತಂದಿದ್ನ ಅಜ್ಜ. ಓ ಹಾಳ ಗಣ ಚಂದ ಹರಿತಿತ್ತು ತಳ್ಳಗ. ಹೋತು ಹೋಗಿ ದಬಕ್ನ ಮಕ್ಕೊಂಬಿಡ್ತೀನಿ ನಾನು. ಅದು ಮಕ್ಕೊಂತ ನಾನು ಜಳಕ ಮಾಡಿ ಶಿಸ್ತು ಜಳಕ ಮಾಡಿ ಬಂದಿದ್ನೆ.
ಹಾಂ
ಯಪ್ಪ ಮಕ್ಕೊಂತ ಎಮ್ಮಿ ಕೊಟ್ಟಂತ ಬಂದು ಹೇಳಿದೆ, ನುಗ್ಗರೆ ಬಿಡ್ತಿತ್ತು ನನ್ನ.
ಹಾಂ ಹಾಂ
ನೀನು ಇದ್ದಿ, ಅದಕ್ಕೆ ಹೋಗಿದ್ದೆ.
ಮೆಹಂದಿ ಹಾಕಕತ್ತಾರ.
ಆ ಬಡ ಬಿಟ್ಟಿದ್ದ ಅಂಜಿಗೆ ಬಡಿಗೆರ್ ಸಂಧ್ಯಾಗ ಒಂದು ಬುಡಕ ನೀರು ಹೋಗುತ್ತೆ ಹೊಕ್ಕಿತ್ತಲ್ಲ, ಆ ಸಂಧ್ಯಾಗ ಹೋಗಿ ಕುಂತಿದ್ದೆ.
ಮ್ಯೂಟ್ ಮಾಡದನ. ಓ, ಹಂಗತೆ ಮಾಡ್ತಿದ್ನಾ? ಮತ್ತೆ ಯಾವ ಬಂದ್ ಮನಿಗೆ?
ಮತ್ ಹುಡ್ಕ್ಯಾಡ್ಕೊಂತ ಬಂದಿದ್ದ. ಇಲ್ಲಿ ಈಟ ದ್ಯಾಮದುರ್ಗ ಮ್ಯಾಗ ಕಟ್ಟಿ ಮ್ಯಾಗ ಹತ್ತಾರಲ್ಲಿ ಅಲ್ಲಿ ಹನುಮಪ್ಪನಿಂದ ಅಲ್ಲಿ ಹೋಗಿ ಹಿಂಗೆ ಕುಂತಿದ್ದೆ.
ಹಾ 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 ಹಾ
ಅಲ್ಲಿ ಬರು ನೋಡ್ದೆ ಬಂದಂತೆ ಮತ್ತ ಸಂಧ್ಯಾಗ ಹೋಗಿ ಉಕ್ಕೊಂಡಿದ್ದೆ.
ಮತ್ ಹೆಂಗ್ ಸಿಕ್ಕಿ?
ಸಿಗ್ಲಿಲ್ಲ.
ಹಾ ಹಾ
ಹೇಳ ಮಂದಿ ಅಲ್ಲದಾವ ನೋಡು ಅಲ್ಲದಾವ ಅಂತೇಳಿ ಹಂಗತೆ ಬಡದ್ರು ಬಡ್ಸೋದ್ ಹೋಗಿ. ಆ
ಈಗೇನ್ ಏನ್ ತಗೊಂಡ್ಬಿಡ್ದ? ಹಂಗ ಕೈಲಿ ಬಿಡ್ದಿದ್ ನಾನು.
ಕೈಲಿ ಬಡ್ದಿದ್ದ, ಜರ್ಕಿ ತೊಗೊಂಡ್ಬಡ್ದಿದ್ದ.
ಹ್ಮ್
ನಿಖಿಲ ಯಾರ ನಮ್ಮ ಸಂಪರ್ಕ ನಮ್ಮನ್ನು ಬಡ್ದ, ಬರ್ಕೊಂಡು ತಗೊಂಡ್ಬಡ್ದ.
ಬರ್ಗೋಲ್ ತಗೊಂಡ್ಬಡ್ದಲ್ಲ.
ಹಾ
ಈ ಪೋಸ್ ತಗೊಂಡು ಇಲ್ಲಿ ಇಟ್ಟುಬಿಟ್ಟಾರೆ.
ನೋಡ,
ಹ್ಮ್.
ಈಗಿದು ಈ ಪೋಸ್ ತಗೊಂಡೋಗಿ ಇಲ್ಲಿ ಇಟ್ರ.
ಯಾಕ
ಇಲ್ಲ, ಬೇರೆ ಅದ, ಅದ ಬೇರೆ, ಇದ ಬೇರೆ.
ಇಲ್ಲ, ಇದ ಪೋಸ ಅದು.
ಹ್ಮ್ ಹ್ಮ್ ಇನ್ ನೋಡ್ ಗೊತ್ತಾಗಲ್ಲನ ಆ ಹುಡುಗಿ ಎಲ್ಲೈತಿ
ಇಲ್ಲ, ಇದ ಪೋಸ ಅದು.
ಹಂಗತೆ ಬಡದ್ರ ಈಕೆ ಅನ್ವಿತ್ ಬಡಸ್ಕೊಂಡಾಳ
ಬಡ್ಸ್ಕೊನಲ್ಲ. ಮತ್ತೆ ಯಾವಾಗ ಸಿಕ್ಕಿ? ಯಾವಾಗ ಮನಿಗ್ ಬಂದಿ?
ಈ ಹೊತ್ನ್ಯಾಗ.
ನೀನ್ ನೀನ ಬಂದಿನ ಮನೆಗೆ?
ಮತ್ತ ಏನಂತಾನೆ?
ಮನೆಗೆ ಬಂದಿಂದ ಏನಂದ?
ಏನಂದಿಲ್ಲ.
ಎಲ್ಲ ಹುಡುಕ್ಯಾಡನಂತಿ.
ಕೇಳಿದ್ರೆ ಅಲ್ಲೆಲ್ಲ ಅಂದ್ರ ನೀ ಬಡಿತೀನ ಬರ್ಲು ಹೋಗಂದೆ.
ಹಾ
ಅದು ದ್ಯಾಸ್ ಇನ್ನ ಐದ್ ನೋಡ್ ನನಗ.
ಅದು ಒಮ್ಮೆ ಬಡ್ಸ್ಕೊಂಡಿದ್ದ ಅಷ್ಟೇ ನೆನಪೈತೇನು? ಇನ್ನು ಉಳ್ಕೆದ್ದು
ಹ್ಮ್. ಉಕ್ಯಾದಾಗ ಬಡ್ದಿಲ್ಲ.
ಅದು ಅದು ಒಮ್ಮೆ ಬಡಿಸ್ಕೊಂಡಿ
ಹ್ಮ್.
ನೋಡ್ ಚಿನ್ನಿ, ತಾತ ಹಂಗತೆ ಬಡ್ದಾನಂತ ನೋಡ.
ಯಾಕ ಈ ಮೆಹಂದಿ ಸೇವ್ ಮಾಡೋದು ಹೆಂಗ?
ಸೊ ನೋಡ್ರಿ ಫ್ರೆಂಡ್ಸ್, ಈಗ ನೈಟ್ ಊಟಕ್ಕೆ ತತ್ತಿ ಸಾರು ಮಾಡಬೇಕು. ತತ್ತಿ ಸಾರು ಮಾಡಾಕ ಈಗ ಕೊಬ್ಬರಿ ಅದು ರುಬ್ಕೊಂಡು ಒಗ್ಗರಣೆ ಕೊಟ್ಟೇನಿ. ಸಾರು ಕುದಿಯುವಾಗ ತತ್ತಿ ಒಡೆದು ಹಾಕ್ಬೇಕು ನೋಡ್ರಿ.
ನಾಲ್ಕ
ಮತ್ತೆ ಎಷ್ಟ್ ತತ್ತಿಲ್ಲಲ್ಲ, ಏಳು ಅದಾವು. ಹ್ಞೂ ಈಗ ನೋಡ್ರಿ ತಂಗಿ ಹಾಲು ಕಾಯಿ ಕಡಕತ್ತ. ಯಾರು ಹಿಂಡಿದ್ರ ಹಾಲು? ನೀನನ ಅಪ್ಪ?
ನಾನ ಹಿಂಡಿ ಹೇಳ.
ನೀನ ಹಿಂಡಿದಿ?
ನಾನ ನೀ ದವಾಖಾನೆಗೆ ಇದ್ರ ನಾನ ಹಿಂಡಿನಿ.
ಹಿಂಡ ಕಲ್ತಿ?
ಹ್ಮ್, ಮತ್ತೆ ಕೈ ಸಿಕ್ಕ ಒಳವ.
ಕೈ ಬ್ಯಾನಕವು.
ಹ್ಮ್.
ಓನ್ ಮಾಡಿದ್ಲ ಅಕ್ಕ ಚಿನ್ನಿ? ಹಾ, ಓನ್ ಮಾಡಿದ್ಲು. ಸಾರ್ನಾಗ ತತ್ತಿ ಒಡೆದು ಹಾಕಿಂದ ಒಂದ್ಸಲ ಚಂದಾಗಿ ಮಿಕ್ಸ್ ಮಾಡಬೇಕು. ಒಂದು ಇಬ್ಬರು ಮೂರು ಮಂದಿ ನಾಲ್ಕು ಮಂದಿ ಇರ್ತೀರಿ ಅಂತಂದ್ರೆ ಒಂದ್ಸಲ ಎರಡು ಸಲ ಅಷ್ಟು ಮಿಕ್ಸ್ ಮಾಡಿ, ಅಂದ್ರೆ ಹಾಕಿದ ಕೂಡಲೇ ಮಿಕ್ಸ್ ಮಾಡಬಾರ್ದು, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮಿಕ್ಸ್ ಮಾಡ್ರೆ ನಡಿತೈತಿ. ಭಾಳ ಮಂದಿ ಇರ್ತೀರಿ ಅಂತಂದ್ರೆ ಹಾಕಿದ ಕೂಡಲೇ ಮಿಕ್ಸ್ ಮಾಡ್ರಿ, ಇಲ್ಲ ಅಂತಂದ್ರೆ ಎಲ್ಲರಿಗೂ ತತ್ತಿ <laughs> ಸಿಗಂಗಿಲ್ಲ ಊಟ ಉಣ್ಣುವಾಗ. ಇಲ್ಲ ಅಂತಂದ್ರೆ ನನಗೆ ಸಿಕ್ಕಿಲ್ಲ ನಿನಗೆ ಸಿಕ್ಕಿಲ್ಲ ಅಂತಂದು ಬಡ್ದಾಡ್ತಾರ. ಹಾಕೋದ ಬರೀ ನಾಲ್ಕು ತತ್ತಿ ಹಾಕೀನಿ, ಒಂದು ಭಾಳ ಮಂದಿ ಅದೀವಿ ಅಂತಂದ್ರೆ ಒಂದು ಏಳು ಎಂಟು ತತ್ತಿ ಹಾಕಬೇಕಾಗ್ತೈತಿ. ಸೊ ಈಗ ಎಲ್ಲ ಅಡುಗೆ ಕೆಲಸ ಆಯಿತು ನೋಡ್ರಿ. ಬಿಸಿ ರೊಟ್ಟಿ ಮಾಡೈತಿ ಮತ್ತು ಅನ್ನ ಮಾಡೈತಿ. ಅನ್ನದ ಜೋಡಿ ತತ್ತಿ ಸಾರು ಮಾಡೈತಿ, ರೊಟ್ಟಿ ಜೋಡಿ ಪಲ್ಯ ಐತಿ. ಸೊ ಪಲ್ಯ ಮಾಡಿಲ್ಲ ಇವತ್ತು ನೈಟ್ ಊಟಕ್ಕೆ. ಇವತ್ತಿನ ಇಡೀ ಇವಾಗ ರೀತಿಯಾಗಿತ್ತು ನೋಡ್ರಿ. I hope ಇವಾಗ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ.